Hi my YouTube family, welcome back to new vlog. Bagar ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವ್ಲಾಗು ಅಮ್ಮನ ಮನೆಯಿಂದನೇ ಶುರು ಮಾಡ್ತಾಯಿದ್ದೀನಿ. ಆದರೆ ನಮ್ಮ ಮನೇಲಿ ಹೆಂಡಾಗುತ್ತೆ. ಬೆಳಗ್ಗೆನೇ ಎದ್ದು ಹಿಂದೆ ಬಂದಿದ್ವಿ. ಏನೇನು ಗಿಡಗಳಿದೆ ಅಂತ ಹೇಳ್ಬಿಟ್ಟೆಲ್ಲ ನೋಡ್ತಾ ಇದ್ದೀನಿ ನಾನು. ಹಾಗೆ ನೋಡಿ, ಬೀನ್ಸ್ ಗಿಡ ಮತ್ತು ಕೀರೆ ಸೊಪ್ಪೆಲ್ಲ ಹಾಕಿದ್ದಾರೆ. ನನ್ನ ತಂಗಿ ನೀರು ಹಾಕ್ತಾಯಿದ್ಲು, ಹಾಗೇ ನೀರು ಬಿಟ್ಟಿದ್ರು. ಸರಿ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಹಾಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಇಡೀ ನಮ್ಮ ಮನೆಯವ್ರು ಫುಲ್ಲು ಬಂದುಬಿಟ್ರು ಹಿಂದೆಗಡೆ. ಇವಾಗ ನೋಡಿ ಅಪ್ಪ ಬಂದಿದ್ದಾರೆ. ಹಾಗೆಯೇ ಒಂದಷ್ಟು ಸೀಪೆಕಾಯಿ ಕೂಡ ಬಿಟ್ಟಿತ್ತು. ಚೆನ್ನಾಗಿ ಒಂದಷ್ಟು ದಪ್ಪ ಆಗಿದ್ವು, ಒಂದಷ್ಟು ಸಣ್ಣ ಸಣ್ಣದಿತ್ತು. ಅದನ್ನು ಕೂಡ ನೋಡ್ತಾ ಇದ್ದೆ. ಇಲ್ಲಿ ನೋಡಿ, ಒಂದು ಪಾಟಿಗೆ ಪುದೀನ ಸೊಪ್ಪು ಹಾಕಿಟ್ಟಿದ್ದಾಳೆ. ಇದು ಅವರೆಕಾಯಿ, ಹಾಗೆಯೇ ಪಾಲಕ್ ಸೊಪ್ಪು, ಎಲ್ಲ ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲನೂ ಕೂಡ ಹಾಕ್ತಾಯಿದ್ದಾಳೆ. ನೋಡಿ, ನೆಕ್ಸ್ಟ್ ಸದಸ್ಯ ನನ್ನ ಮಗ, ಅವನು ಕೂಡ ಹಿಂದೆ ಬಂದ. ಹಾಗೆ ಜೊತೇಲಿ ನಮ್ಮಮ್ಮ ಕೂಡ ಬಂದರು. ಪಾಪು ಹಿಂದೆ. ಪಾಪು ಎಲ್ಲಿರ್ತಾನೆ ಅಲ್ಲಿ ನಮ್ಮಮ್ಮ ಇರ್ತಾರೆ. ನಮ್ಮ ಮೇಲೆ ಯಾರ ಮೇಲೂ ಅಷ್ಟು ನಂಬಿಕೆ ಇರಲ್ಲ ನಮ್ಮಮ್ಮಂಗೆ, ಅವ್ರು ನೋಡಿಕೊಂಡ್ರೆ ಸಮಾಧಾನ ಅಷ್ಟೇ. ಜೊತೇಲಿ ಅದು ಹೆಂಗೆ ನನ್ನ ಜೊತೇಲಿ ಬೆಂಗಳೂರು ತನಕ ಕಳಿಸ್ತಾರೋ ಗೊತ್ತಿಲ್ಲ ನಮ್ಮಮ್ಮ. ನನ್ನ ಮಗ ಆಗಿರೋದಕ್ಕೆ ಕಳಿಸ್ತವ್ರೆ, ಇಲ್ಲಾಂದಿದ್ರೆ ಪಾಪುನ ಅಲ್ಲೇ ಇರಿಸ್ಕೊಂಡ್ಬಿಡ್ತಾಯಿದ್ರು. ಅಷ್ಟು ಜಾಸ್ತಿ ಜಾಗೃತೆಯಿಂದ ನೋಡ್ಕೋತಾರೆ ನಮ್ಮಮ್ಮ. ಇವಾಗ ನೋಡಿ, ನಮ್ಮ ಅಪ್ಪನ ಕೈಲಿ ಒಂದು ಸೀಬೆಹಣ್ಣ ಕೀಳಿಸ್ಕೊತಾ ಇದ್ದೀನಿ. ದಪ್ಪ ಆಗಿದೆ, ಆದರೆ ಹಣ್ಣಾಗಿರಲಿಲ್ಲ. ಸಣ್ಣದೇ ಒಂದು ಹಣ್ಣಾಗಿತ್ತು. ಅದನ್ನು ಪಾಪುಗೆ ಮತ್ತು ಎಲ್ಲರೂ ತಿಂದರು, ನಾನು ತಿಂದೆ. ಅದೊಂಚೂರು ಸ್ವೀಟಾಗಿ ಚೆನ್ನಾಗಿತ್ತು. ಆದರೆ ಇದು ಒಂದು ಕೀಳಿಸ್ಕೊಂಡು ಇದು ಹಣ್ಣೇ ಆಗಿರಲಿಲ್ಲ, ಸ್ವಲ್ಪ ಕಾಯಿ ಹಂಗಿತ್ತು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಮತ್ತು ನನ್ನ ತಂಗಿ ತಿಂದ್ವಿ. ಸ್ವಲ್ಪ ಕಾಯಿನ, ಅದ್ರ ಸೈಜ್ ಮಾತ್ರ ದಪ್ಪ ಇತ್ತು, ಆದರೆ ಹಣ್ಣಾಗಿರಲಿಲ್ಲ. ಇನ್ನೊಂದು ಸಿಕ್ಕಿತ್ತು, ಅದು ಇದಕ್ಕಿಂತ ಸಣ್ಣ ಇತ್ತು, ಆದರೆ ಹಣ್ಣಾಗಿತ್ತು. ಚೆನ್ನಾಗಿತ್ತು ಸ್ವೀಟಾಗಿ. ಇದು ಕೂಡ ಚೆನ್ನಾಗಿತ್ತು, ಪರವಾಗಿಲ್ಲ. ಹಾಗೆಯೇ ಒಂದಷ್ಟು ಪರಂಗಿ ಹಣ್ಣು ಪಟ್ಟೆ ಹೊಡೆದಿದೆ ಅಂತ ಹೇಳ್ತಾರೆ. ಈ ಥರ ಲೈನ್ ಲೈನ್ ಇದೆ ನೋಡಿ, ಅದು ಹಣ್ಣಾಗೋದಕ್ಕೆ ಬಂದಿದೆ ಅಂತ. ಒಂದು ಐದೇನೋ ಪರಂಗಿ ಹಣ್ಣು ಪಟ್ಟೆ ಹೊಡೆದಿತ್ತು. ಆದರೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಹಣ್ಣಾಗಬೇಕು ಮರದಲ್ಲಿದ್ದಂಗೆ. ಕಿತ್ತಿಟ್ಬಿಟ್ರೆ ಲೇಟ್ ಆಗುತ್ತೆ. ಇದು ಚಪ್ರದ ಅವರೆಕಾಯಿ ಗಿಡ ನಿಧಾನಕ್ಕೆ ಬಿಡ್ತಾಯಿದೆ ಚಪ್ರದ ಅವರೆಕಾಯಿ ಗಿಡ. ಇನ್ನೊಂದಷ್ಟು ಹಾಕಬೇಕಿತ್ತು ನೋಡಿ. ಈ ಗಿಡದಲ್ಲೂ ಕೂಡ ಒಂದು 3 ಹಣ್ಣು ಪಟ್ಟೆ ಹೊಡೆದಿತ್ತು. ಆದರೆ ಇನ್ನೊಂದು ಸ್ವಲ್ಪ ದಿನ ಹೋಗ್ಬೇಕಿದು ಕಿತ್ಕೊಳ್ಳೋದಕ್ಕೆ. ನಮ್ಮ ಪಾಪು ಅಂತೂ ಒಂದು 10 ನಿಮಿಷನೂ ನೆಮ್ಮದಿಯಾಗಿ ಹಿಂದೆ ಇರೋದಕ್ಕೆ ಬಿಡೋದಿಲ್ಲ. ಏನಾದರೂ ಕಲ್ಲು ಸಿಕ್ಕಿದ್ರೆ ಅದನ್ನ ಎತ್ಕೊಂಡ್ಬಿಡ್ತಾನೆ. ನೋಡಿ, ಅಡಿಕೆ ಗಿಡ ಕಾಣಿಸ್ತದೆ ಹಿಂದೆ. ಕಲ್ಲು ಸಿಕ್ಕಿದ್ರೆ ಕಲ್ಲು ಎತ್ಕೊಂಡ್ಬಿಡ್ತಾನೆ, ಏನು ನೀರು ಸಿಕ್ಕಿದ್ರೆ ಅದನ್ನೆಲ್ಲ ಮುಟ್ಬಿಡ್ತಾನೆ. ಫುಲ್ಲು ಅವನದೇ ಲೋಕ ಆಗಿಬಿಟ್ಟಿದೆ. ಏನು ಮಾಡಿದ್ರೂ ಮನೆ ಒಳಗೆ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ ಒಂದಷ್ಟೊತ್ತು. ನೋಡಿ ನೋಡಿ ಬಿಡಿಸ್ಕೊಂಡು ಓಡ್ಬಿಡೋದೇನೆ ನಮ್ಮಮ್ಮ. ಇದೇನು ಗೊತ್ತಾ, ಸ್ವಲ್ಪ ಹಿಂದೆ ಹಾವುಗಳು ಜಾಸ್ತಿ, ಸಂದಿಗಳಲ್ಲಿ ಹೋಗ್ಬಿಟ್ರೆ ಪಾಪು ಅಂತ ಹೇಳ್ಬಿಟ್ಟು ಅಮ್ಮ ಹಿಂದೆ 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 ಓಡೋಗೋರು. ಅಪ್ಪ ಇವಾಗ ಪರಂಗಿ ಹಣ್ಣೆಲ್ಲ ಕಿತ್ತು ಕೊಡ್ತಾಯಿದ್ದಾರೆ. ಎರಡು ಮಾತ್ರ ಪರಂಗಿ ಹಣ್ಣು ಕಿತ್ತರು, ಅದನ್ನು ಎತ್ಕೊಂಬರೋಣ ಬೆಂಗಳೂರಿಗೆ ಅಂತ ಹೇಳ್ಬಿಟ್ಟು ನನ್ನ ತಂಗಿ ನೀರು ಹಿಡ್ಕೊಂಡು ಎಲ್ಲ ಗಿಡಕ್ಕೂ ನೀರನ್ನ ಹಾಕ್ತಾಯಿದ್ದಾಳೆ. ಲಾಸ್ಟ್ ಟೈಮ್ ಒಂದ್ಸಲ ಹೋಗಿದ್ದಾಗ ನನ್ನ ತಂಗಿ ಚಪ್ರದ ಅವರೆಕಾಯ್ದು ಪಲ್ಯ ಮಾಡಿಕೊಟ್ಟಿದ್ಲು, ಸಖತ್ತಾಗಿತ್ತು ಟೇಸ್ಟು. ಇನ್ನೊಂದ್ಸಲ ಮಾಡಿಕೊಡೆ ಅಂತ ಹೇಳಿದ್ದೆ, ಆದರೆ ಚಪ್ರದ ಅವರೆಕಾಯಿ ಒಂದೇ ಸಲ ಅಷ್ಟೊಂದು ಸಿಕ್ಕೋದೇ ಇಲ್ಲ. ಚಿಕ್ಕ ಗಿಡಗಳು ಅಪರೂಪಕ್ಕೆ ಒಂದೊಂದು ಎರಡೆರಡು ಸಿಗ್ತಾ ಇರುತ್ತೆ. ಅದನ್ನು ಕಿತ್ತು ಎತ್ತಿಟ್ಟು ಎತ್ತಿಟ್ಟು ಫ್ರಿಜ್ಜಲ್ಲಿ ನಾನು ಈ ಸಲ ಹೋಗಿದ್ದಾಗ ಪಲ್ಯ ಮಾಡಿಕೊಟ್ಟಿದ್ಲು. ಅಮ್ಮ ಉಪ್ಸಾರು ಮತ್ತು ನುಗ್ಗೆ ಸೊಪ್ಪಿನ ಪಲ್ಯ ಮಾಡಿದರು. ನನ್ನ ತಂಗಿ ನನಗೆ ಅಂತ ಹೇಳ್ಬಿಟ್ಟು ಸ್ಪೆಷಲಾಗಿ ಚಪ್ರದ ಅವರೆಕಾಯಿ ಪಲ್ಯ ಕೂಡ ಮಾಡಿಕೊಟ್ಟಿದ್ಲು. ಸಖತ್ತಾಗಿತ್ತು. ನಾನು ಇಷ್ಟಪಟ್ಟು ಚಪ್ರದ ಅವರೆಕಾಯಿ ಪಲ್ಯ ಎಲ್ಲೂ ತಿಂದೇ ಇಲ್ಲ, ನನ್ನ ತಂಗಿ ಮಾಡಿದ್ದೇನೆ ಫಸ್ಟು ತಿಂದಿದ್ದು ನಾನು. ಮತ್ತು ತುಂಬ ಇಷ್ಟವೂ ಕೂಡ ಆಯಿತು. ಇವಾಗ ನೋಡಿ ಮಕ್ಕಳಿಬ್ರು ಫುಲ್ಲು ಆಟ ಆಡೋದ್ರಲ್ಲಿ ಬ್ಯುಸಿ ಇದ್ದಾರೆ. ಇವನು ಅವಳನ್ನ ಕೂರಿಸ್ಕೊಂಡು ಗಾಡೀಲಿ ಹೋಗಬೇಕು ಒಂದು ರೌಂಡು ಅಂತ ಹೇಳ್ಬಿಟ್ಟು. ಅವಳು ಚೆನ್ನಾಗಿ ಓಡಿಸ್ತಾಳೆ, ಅವಳು ಸ್ವಲ್ಪ ದೊಡ್ಡವಳಲ್ವ ಇವನಿಗಿಂತ, ಚೆನ್ನಾಗಿ ಓಡಿಸ್ತಾಳೆ. ಇವ್ನಿಗೆ ಅಷ್ಟು ಚೆನ್ನಾಗಿ ಓಡ್ಸೋದಕ್ಕೆ ಬರಲ್ಲ. ಆದ್ರೂ ಅವಳನ್ನ ಕೂರಿಸ್ಕೊಂಡು ಓಡಿಸ್ಬೇಕು ಅಂತ ಹೇಳ್ಬಿಟ್ಟು ಇವ್ನಿಗೆ ಆಸೆ. ಇವ್ನು ಫಸ್ಟ್ ಕೂತ್ಕೊಂಡ್ಬಿಟ್ಟು ಹಿಂದೆಗಡೆ ಸೀಟ್ ಹತ್ರ ಕೈ ಇಟ್ಬಿಟ್ಟು ತಟ್ಟಿ ತಟ್ಟಿ ಕರೀತಾನೆ, ನೀನು ಬಾ ಕೂತ್ಕೊಬಾ ಅಂತ ಹೇಳ್ಬಿಟ್ಟು. ಅದಕ್ಕೆ ಜೊತೇಲಿ ಒಂದು ಸ್ವಲ್ಪ ಹೊತ್ತು ಕೂತಿದ್ಲು. ನೋಡಿ ಅವಳು ಸ್ಪೀಡಾಗಿ ಹೋಗಬೇಕು, ಇವ್ನಿಗೆ ಓಡ್ಸೋಕೆ ಅಷ್ಟು ಬರಲ್ಲ, ಇನ್ನೂ ಚಿಕ್ಕವನಲ್ಲ. ಸುಮಾರಾಗಿ ಓಡಿಸ್ತಾ ಆಮೇಲೆ ಅವಳು ಅಷ್ಟೇ ಬೇಜಾರಾಗೋಯ್ತು, ಇಳಿದ್ಬಿಟ್ಟು ಓಡ್ಬಿಟ್ಲು ಅವಳು. ಹಾಗೆಯೇ ನನಗೆ ಜಾಮೂನ್ ತಿನ್ನಬೇಕು ಅಂತ ಅಂದ್ಬಿಟ್ಟು ಅನ್ನಿಸ್ತಾಯಿತ್ತು. ಸರಿ ಆಯ್ತು ಅಂದ್ಬಿಟ್ಟು ಅಂಗಡೀಲಿ ಜಾಮೂನ್ ಪ್ಯಾಕೆಟ್ ತೊಗೊಂಬಂದು ನಾನೇ ಮಾಡಿದ್ದೆ. ನೋಡಿ ನಮ್ಮನೆ ಪುಟ್ಟ ಮಗ ಇವಾಗ ಕೂತ್ಕೊಂಡು ಕಾರ್ ಓಡಿಸ್ತಾ ಇದೆ. ನಮ್ಮ ಪಾಪುಗೆ ಏನಂದರೆ ಹಿಂದೆ ಕೂತ್ಕೋಬೇಕು ಅಂತ ಹೇಳ್ಬಿಟ್ಟು ಆಸೆ ಜಾಸ್ತಿ. ಸರಿ ಆಯಿತು ಅಂದ್ಬಿಟ್ಟು ಕೂರಿಸ್ಕೊಂಡು ಓಡಿಸ್ತಾಯಿದ್ಲು. ಒಂದಷ್ಟು ಬೀಜಗಳು ಕೂಡ ಶಾಪಿಂಗ್ ಮಾಡ್ಕೊಂಬಂದಿದ್ಲು. ಮೂಲಂಗಿ ಬೀಜ, ಪಾಲಕ್ ಸೊಪ್ಪಿನ ಬೀಜ, ಸಬ್ಸಿಗೆ ಸೊಪ್ಪು ಬೀಜ, ಕೊತ್ತಂಬರಿ ಸೊಪ್ಪು ಬೀಜ, ಕ್ಯಾರೆಟ್ ಬೀಜ, ಇದನ್ನೆಲ್ಲ ಕೂಡ ತೊಗೊಂಬಂದು. ಮತ್ತು ಹಾಗೆ ಅಕ್ಕಿನೂ ಕೂಡ ಖಾಲಿ ಆಗಿಬಿಟ್ಟಿತ್ತು ಮನೇಲಿ, ಸಣ್ಣ ಅಕ್ಕಿ, ಅದನ್ನು ಕೂಡ ತೊಗೊಂಬಂದಿದ್ಲು. ನೋಡಿ ಅಲ್ಲಿ ನಮ್ಮ ಪಾಪು ಹೋಗ್ಬಿಟ್ಟು ಹೆಲ್ಪ್ ಮಾಡ್ತಾಯಿದ್ದಾನೆ ಅಜ್ಜಿಗೆ ಮೂಟೆ ಎತ್ಕೊಂಬಂದು ಒಳಗಿಡೋದಕ್ಕೆ. ಫುಲ್ಲು ಎಷ್ಟು ನೀಟಾಗಿ ಹೋಗಿ ಅದನ್ನು ಎಳೆಯೋದಕ್ಕೆಲ್ಲ ಟ್ರೈ ಮಾಡ್ತಿದ್ದ ಅಂತ ಅಂದರೆ, ಈಚೆ ಇನ್ನೊಂದಿದೆ ರೇಷನ್ದು ಚೀಲ, ಅದನ್ನು ಕೂಡ ಎತ್ಕೊಂಬರಕ್ಕೆ ಅವನೇ ಓಡ್ಬಿಟ್ಟವನೆ ದೊಡ್ಡ ಮನುಷ್ಯನ ಥರ. ಫುಲ್ ನೋಡಿ ನೋಡಿ ಅಲ್ಲಿ ನೋಡಿ ಹೆಲ್ಪ್ ಮಾಡ್ತಾ ಇರೋದು ಅಜ್ಜಿಗೆ. ಇದು ಒಂದು ಪಾಪುದು ಟೀ ಶರ್ಟು ತುಂಬ ಚಿಕ್ಕ ಆಗಿಬಿಟ್ಟಿದೆ, ನೆಕ್ಸ್ಟ್ ಟೈಮ್ ಹಾಕ್ಬಾರ್ದು ಇದನ್ನು. ಹಾಕ್ದಾಗೆಲ್ಲ ನನ್ನ ತಂಗಿ ರೇಗಿಸ್ತಾ ಇರ್ತಾಳೆ, ಸಿಲ್ಕ್ ಸ್ಮಿತನ್ ಮಾಡಿಬಿಟ್ಟಿದ್ಯಾ ನನ್ನ ಮಗನ ನೀನು ಅಂತ ಹೇಳ್ಬಿಟ್ಟು. ಅಮ್ಮನ ಮನೇಲಿದ್ದರೆ ಏನು ಗೊತ್ತಾ, ಏನೇನು ಬೇಕು ತಿಂಡಿ ಅದನ್ನೆಲ್ಲ ಕೂಡ ತರಿಸ್ಕೊಂಡು ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡಿರೋದು ಅಷ್ಟೇ. ಇದು ನೋಡಿ ಚಾಕ್ಲೇಟ್ ಐಸ್ ಕ್ರೀಮ್, ಹಾಗೆಯೇ ವೆನಿಲಾ ಐಸ್ ಕ್ರೀಮ್ 2 ಪ್ಯಾಕ್ ತೊಗೊಂಬಂದಿದ್ವಿ.
ಎರಡೂ ಟೇಸ್ಟ್ ಸಖತ್ತಾಗಿತ್ತು. ನಾನು ಒಂದೇ ಸಲ ತಿನ್ನೋಕ್ಕಾಗಿದ್ದು. ಬಂದುಬಿಟ್ಟೆ ಅಮ್ಮನ ಮನೆಯಿಂದ ನೆಕ್ಸ್ಟ್ ಡೇ. ಇದು ನೋಡಿ, ಐಸ್ ಕ್ರೀಮ್ ತಿನ್ಕೊಂಡು ಸೀರಿಯಲ್ ಎಂಜಾಯ್ ಮಾಡ್ಕೊಂಡು ಕೂತಿದ್ದೀನಿ. ಪಾಪು ನನ್ನ ತಂಗಿ ರೂಮಲ್ಲಿ ಅವಳು ಸ್ವಲ್ಪ ಕ್ಲೀನಿಂಗ್ ಮಾಡ್ತಾಯಿದ್ಲು. ಬುಕ್ಕೆಲ್ಲ ಯಾವ್ಯಾವ್ದು ಇವಾಗ ಸೆಮ್ ಮುಗೀತು ಅದನ್ನೆಲ್ಲ ಬುಕ್ಕು ಎತ್ತಿಡ್ತಾಯಿದ್ಲು. ಅವನು ಹೋಗ್ಬಿಟ್ಟು ಅಲ್ಲಿ ಚಿಕ್ಕಿಗೆ ಎಲ್ಪ್ ಮಾಡಿಕೊಡ್ತಾಯಿದ್ದಾನೆ ಅವನ ಕೈಲಾಗಿದ್ದನ್ನು. ಪಾಪು ನನ್ನ ತಂಗಿನ ಸಿಕ್ಕಾಪಟ್ಟೆ ಹಚ್ಕೊಂಡಿದ್ದಾನೆ. ಎಷ್ಟು ಚೆನ್ನಾಗಿ ಅವರಿಬ್ಬರು ಆಟ ಆಡ್ತಾಯಿದ್ರು ನೋಡಿ. ಫುಲ್ ಅವಳು ಬಾಲ್ ಹಾಕೋದಕ್ಕೆ ಇವನು ಹಿಡ್ಕೊಳ್ಳೋದು, ಜೋರಾಗಿ ನಗೋದು. ಫುಲ್ಲು ನಕ್ಕಿ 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 ಅವನಿಗೆ ಫುಲ್ ಒಂಥರ ವಾಯ್ಸೇ ಚೇಂಜ್ ಆಗೋಗಿತ್ತು, ಅಷ್ಟು ಜೋರಾಗಿ ನಗ್ತಿದ್ದ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಅಮ್ಮನ ಮನೆಯಿಂದ ನಮ್ಮ ಮನೆಗೆ ಬಂದೆ ಬೆಂಗಳೂರಿಗೆ. ಏನೇನು ತೊಗೊಂಬಂದಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಅಮ್ಮನ ಮನೆಯಿಂದ 2 ಪರಂಗಿ ಹಣ್ಣು ತೊಗೊಂಬಂದಿದ್ದೀನಿ. ಇದು ಹಣ್ಣಾಗೋದಕ್ಕಿನ್ನ ಒಂದು 4-5 ದಿನ ಬೇಕಾಗ್ಬೋದು, ಫುಲ್ ಕಾಯಿ ಇದೆ. ಹಾಗೆಯೇ ಗೆಣಸು ಕೂಡ ತೊಗೊಂಬಂದಿದ್ದೀನಿ. ಗೆಣಸು ಇಲ್ಲಿ ನಮ್ಮ ಮನೆ ಹತ್ರ 70 ರೂಪಾಯಿ ಕೆಜಿ, ಅಲ್ಲಿ 40 ರೂಪಾಯಿ ಕೆಜಿ ಇತ್ತು. ಅಲ್ಲೇ ಬೇಯಿಸೋಣ ಅಂತ ಹೇಳ್ಬಿಟ್ಟು ತೊಗೊಂಬಂದೆ, ಆದರೆ ಬೇಯಿಸೋದಕ್ಕಾಗಲಿಲ್ಲ. ಅಮ್ಮ ಎತ್ಕೊಂಡೋಗು ಎತ್ಕೊಂಡೋಗು ಅಂತ ಹೇಳ್ಬಿಟ್ಟು ಕೊಟ್ಟರು. ಸರಿ ಆಯಿತು ಅಂದ್ಬಿಟ್ಟು ಎತ್ಕೊಂಡು ಬಂದೆ. ಬೆಳಗ್ಗೆನೇ ಬಂದಿದ್ದು ನಾನು, ಅಷ್ಟು 10:30ಲಿ ಬಸ್ ಹತ್ತಿದ್ದು. 12 ಗಂಟೆ ಏನೋ ನನ್ನ ಮನೆಗೆ ಬಂದಾಗ. ಸರಿ, ಬಂದ ತಕ್ಷಣವೇ ಪಾಪುಗೆ ಅನ್ನ ಬೇಕು, ಊಟ 1 ಗಂಟೆ ಅಷ್ಟರೆಲ್ಲ ತಿನ್ನಿಸ್ಬೇಕು ಅಂತ ಹೇಳ್ಬಿಟ್ಟು ಅನ್ನಕ್ಕೆ ಇಟ್ಬಿಟ್ಟಿದ್ದೆ. ಅನ್ನ ರೆಡಿಯಾಗಿತ್ತು. ಅಷ್ಟರಲ್ಲಿ ಯಜಮಾನ್ರು ನಾನ್ ವೆಜ್ ಸಾಂಬಾರು ತೊಗೊಂಬಂದರು, ತಲೆಕಾಲು ಸಾರು ತೊಗೊಂಬಂದರು. ಸರಿ ಆಯಿತು, ನಮಗಾಗತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಕೂಡ ಬಿಸಿ ಮಾಡಿ ಇಡ್ತಾಯಿದ್ದೀನಿ. ಪಾಪುಗೆ ತುಪ್ಪ ಮತ್ತು ಜೀರಿಗೆ ಪುಡಿ ಹಾಕಿ ತಿನ್ನಿಸ್ತೀನಿ. ಅವನಿಗೆ ನಾನ್ ವೆಜ್ಜಲ್ಲಿ ತಿನ್ನಿಸ್ತಿಲ್ಲ, ಜೀರಿಗೆ ಪುಡಿ ಹಾಕಿ ಅವನಿಗೆ ಊಟ ಮಾಡಿಸ್ಬಿಡ್ತೀನಿ. ಸ್ವಲ್ಪ ಯಾಕೋ ಮೋಷನ್ನು ಕಕ್ಕ ಮಾಡೋದಕ್ಕೆ ಕಷ್ಟಪಡ್ತಾಯಿದ್ದ. ಸರಿ, ಒಂದು ಸ್ವಲ್ಪ ಜೀರಿಗೆ ಹಾಕಿದ್ರೆ ಅವನಿಗೆ ಜೀರ್ಣ ಚೆನ್ನಾಗಾಗುತ್ತೆ, ಮೋಷನ್ ಫ್ರೀಯಾಗಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಇವಾಗ ಅನ್ನನ ಚೆನ್ನಾಗಿ ಮಸ್ತ್ಬಿಟ್ಟು ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಅದಕ್ಕೆ ಒಂದು ಚೂರಷ್ಟು, ಒಂದು 2-3 ಪಿಂಚ್ ಅಂತ ಅಂದ್ಕೊಳ್ಳಿ, ಅಷ್ಟು ಜೀರಿಗೆ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2-3 ಸ್ಪೂನಷ್ಟು ಬಿಸಿನೀರು ಹಾಕೋತೀನಿ. ಸ್ವಲ್ಪ ಅದು ಕನ್ಸಿಸ್ಟೆನ್ಸಿ ತೆಳ್ಳಗೆ ಆಗಬೇಕು, ಅವನು ನುಂಗೋದಕ್ಕೆ ಈಸಿ ಆಗುತ್ತೆ. ಸ್ವಲ್ಪ ಮತ್ತು ನನ್ನ ಮಗ ನೀರು ಕುಡಿಯೋದು ಕೂಡ ಕಮ್ಮಿ, ಹಾಗಾಗಿ ನನಗೆ ಇದು ಊಟ ತಿನ್ನಿಸ್ಬೇಕಾದ್ರೆ ಅವನಿಗೆ ಸ್ವಲ್ಪ ಲಿಕ್ವಿಡ್ ಅಂಶ ಜಾಸ್ತಿ ಇದ್ದರೆ ಅವ್ನಿಗೆ ಇಷ್ಟಪಟ್ಟು ತಿಂತಾನೆ, ಮತ್ತು ನನಗೂ ಸ್ವಲ್ಪ ಸಮಾಧಾನ. ಒಂದೊಂದ್ಸಲಿ ಮೋಷನ್ಗೆ ಹೋಗ್ಬೇಕಾದ್ರೆ ತುಂಬ ಕಷ್ಟಪಟ್ಟು ಹೋಗ್ತಾನಲ್ಲ, ಹಾಗಾಗಿ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡೆ ತಿನ್ನಿಸ್ತೀನಿ. ಹಾಗೆ ಯಜಮಾನ್ರು ಮನೆಗೆ ಒಂದು ನಾಯಿ ಮರಿ ಕೂಡ ತೊಗೊಂಬಂದಿದ್ರು. ಪಾಪು ಅಂತೂ ಇದು ನೋಡ್ಬಿಟ್ಟು ಎಷ್ಟು ಅತ್ತ ಅಂತ ಅಂದರೆ ಸಿಕ್ಕಾಪಟ್ಟೆ ಅತ್ತ ಸ್ಟಾರ್ಟಿಂಗಲ್ಲಿ. ಆಮೇಲೆ ಅವರಪ್ಪ ಸ್ವಲ್ಪ ಹಂಗೆ ಹಿಂಗೆ ಮಾಡಿ ಸಮಾಧಾನ ಮಾಡಿ ನಾಯಿ ಜೊತೆ ಆಟ ಆಡ್ಸೋದಕ್ಕೆ ಸ್ವಲ್ಪ ಸಮಾಧಾನ ಮಾಡಿಬಿಟ್ರು.
ನನಗೆ ನಾಯಿ ಮರಿಗಳು ಅಂದರೆ ಇಷ್ಟ. ಆದರೆ ಈ ನಡುವೆ ಏನಕ್ಕೂ ಗೊತ್ತಿಲ್ಲ, ಸ್ವಲ್ಪ ಏನು ಗೊತ್ತಾ, ಇದು ದೊಡ್ಡೋರು ಆಗ್ತಾ ಆಗ್ತಾ ಮೈಂಡ್ಸೆಟ್ ಸ್ವಲ್ಪ ಚೇಂಜ್ ಆಗುತ್ತೆ ಅಂತಲೇ ಅನಿಸುತ್ತೆ ನನಗೆ. ಚಿಕ್ಕವಳಿರ್ಬೇಕಾದ್ರೆ ತುಂಬ ಆಸೆ ಇತ್ತು, ಒಂದು ನಾಯಿ ಸಾಕಬೇಕು, ಬೆಕ್ಕು ಸಾಕಬೇಕು, ಅದೆಲ್ಲ ಕೂಡ. ಇವಾಗಲೂ ಆಸೆ ಇದೆ, ಆಸೆ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಸ್ವಲ್ಪ ಕೇರ್ಫುಲ್ ಜಾಸ್ತಿ ಇವಾಗ ನಾನು. ಅಂದರೆ ಅದು ಪರ್ಚ್ಬಿಡುತ್ತೆ, ಅದು ಕಚ್ಬಿಡುತ್ತೆ ಅಂತ ಸ್ವಲ್ಪ ಜಾಸ್ತಿನೇ ಕೇರ್ ಮಾಡಿಬಿಡ್ತೀನಿ. ಅದೇನೋ ಅದು ಹಂಗೆ ಬೆಳೀತಾ ಬೆಳೀತಾ ಚೇಂಜ್ ಆಗುತ್ತೆ ಅಂತ ಅನಿಸುತ್ತೆ. ಅದನ್ನು ನೆಕ್ಕಿದ್ರು ಕೂಡ ನನಗೆ ಇರಿಟೇಟ್ ಆಗಿಬಿಡುತ್ತೆ. ಮುಂಚೆ ಎಲ್ಲ ಇಷ್ಟೊಂದು ಇರಲಿಲ್ಲ, ತುಂಬ ಅದನ್ನು ಮುದ್ದು ಮಾಡೋದೆಲ್ಲ ಮಾಡ್ತಿದ್ದೆ, ನಾಯಿ ಮರಿ ಬೆಕ್ಕು ಅದನ್ನೆಲ್ಲ ಕೂಡ. ಆದರೆ ಇವಾಗ ಅದು ನೆಕ್ಕಿಬಿಟ್ರೆ, ಅಂದರೆ ಮುಟ್ಬೇಕಾದ್ರೆ ಮುಟ್ತೀನಿ, ನೆಕ್ಕಿದ್ರೆ ಪರವಾಗಿಲ್ಲ. ಆದರೆ ಒಂದಷ್ಟೊತ್ತಾದಮೇಲೆ ಹೋಗಿ ನೀಟಾಗಿ ಸೋಪ್ ಹಾಕಿ ಕೈ ಕಾಲೆಲ್ಲ ತೊಳೆಯೋದು ಅದನ್ನೆಲ್ಲ ಕೂಡ ಮಾಡಿಬಿಡ್ತೀನಿ. ಏನೋ ಒಂದು ಸ್ವಲ್ಪ ಇವಾಗ ಮೈಂಡ್ಸೆಟ್ ಚೇಂಜ್ ಆಗಿದೆ. ಎಷ್ಟೊಂದು ಜನದ ರೇಬಿಸ್ ಅದೆಲ್ಲ ಬಂದು ಅವರು ಆಡಿರೋದನ್ನೆಲ್ಲ ವೀಡಿಯೋಗಳಲ್ಲಿ ನೋಡ್ಬಿಟ್ಟಿರ್ತೀವಲ್ಲ, ಅದು ಸ್ವಲ್ಪ ಭಯ ಉಳ್ಕೊಂಬಿಟ್ಟಿರುತ್ತೆ ಅಂತ ಅನಿಸುತ್ತೆ ಮನಸ್ಸಲ್ಲಿ ನನಗೆ. ಅದಕ್ಕೆ ನಾಯಿ ಮರಿ ಇರಲಿ, ಬೆಕ್ಕಿರಲಿ, ಯಾವುದೇ ಥರದ ಪ್ರಾಣಿ ಇರಲಿ, ಅದನ್ನು ಮುಟ್ಟಿದ ತಕ್ಷಣ ಹೋಗಿ ತಿರ್ಗಾ ನೀಟಾಗಿ ಸೋಪ್ ಹಾಕಿ ಕೈ ತೊಳ್ಕೊಳ್ಳೋವಂಥದ್ದು ಅಭ್ಯಾಸ. ಮನೇಲೆಲ್ಲ ಸಾಕೋದು ಡೌಟೇ ನಾನು ಸ್ವಲ್ಪ ಇವಾಗ. ಅಂದರೆ ಹಳ್ಳಿ ಮನೆ ಆ ಥರದ್ದೆಲ್ಲ ಏನಾದ್ರು ಇದ್ದರೆ ಈಚೆ ಸಾಕ್ಬೋದು. ಈ ಥರ ಬೆಂಗಳೂರು ಮನೆಗಳಲ್ಲಿ ಮನೆ ಒಳಗಡೆನೇ ಸಾಕೊಂಡು ಹೋದ್ರು ಕಕ್ಕ ಎತ್ತಾಕೊಂಡು ಸೂಸು ಕ್ಲೀನ್ ಮಾಡ್ಕೊಂಡಿರೋದಂತೂ ನನ್ನ ಕೈಲಾಗಲ್ಲ. ನೋಡಿ ನೋಡಿ ನೋಡಿ, ಪಾಪು ಕರೀತಾ ಇದ್ದಾನೆ ನಾಯಿನ, ಬಾ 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 ಅಂತ ಹೇಳ್ಬಿಟ್ಟು ಕೈಯಲ್ಲಿ. ಸ್ವಲ್ಪ ಹೊತ್ತಾದಮೇಲೆ ಸ್ವಲ್ಪ ಸಮಾಧಾನ ಆದ ನನ್ನ ಮಗ. ನೋಡಿ ತಿರ್ಗಾ ಆಗಲೇ ಓಡೋಗ್ತಾ ಇದ್ದಾನೆ ಅವ್ರ ಅಪ್ಪನ ಹತ್ರ. ಒಂಚೂರು ಪರವಾಗಿಲ್ಲ, ಒಕ್ಕೊಂಡ. ಬಂದಾಗಂತೂ ಸಿಕ್ಕಾಪಟ್ಟೆ ಜೋರಾಗಿ ಅಳ್ತಾ ಇದ್ದ. ಇವಾಗ ನಾನು ಮತ್ತು ಯಜಮಾನ್ರು ಊಟ ಮಾಡ್ತಾಯಿದ್ದೀವಿ. ನಮ್ಮಿಬ್ರಿಗೆ ಅನ್ನನೇ. ಮುದ್ದೆ ಮಾಡು ಮಾಡು ಅಂತ ಹೇಳಿದ್ರು ಯಜಮಾನ್ರು. ನನಗೆ ಪೇಷನ್ಸ್ ಇರಲಿಲ್ಲ, ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ವಾಗ್ತಾಯಿತ್ತು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಇಬ್ಬರೂ ಊಟ ಮಾಡ್ಕೊಂಬಿಟ್ವಿ. ಸಂಜೆ ಮಾಡ್ತೀನಿ ಕಣ್ರಿ ಅಂತ ಹೇಳ್ಬಿಟ್ಟು ಊಟ ಮಾಡ್ಕೊಂಡ್ವಿ ಅನ್ನ ಸಾಂಬಾರು. ಆಮೇಲೆ ಮನೆ ಎಲ್ಲ ಸಿಕ್ಕಾಪಟ್ಟೆ ಧೂಳಾಗಿತ್ತು. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ಗುಡಿಸಿ ಒರೆಸಿದ್ದು ಎಲ್ಲ ಕೂಡ ಆಯ್ತು ಇವಾಗ.
ಬೆಳಗ್ಗೆನೇ ಬಂದೆ ಮನೆಗೆ, ಹಾಗೆಯೇ ಆಫೀಸ್ ಹತ್ರ ಕೂಡ ಇವಾಗ ಹೋಗ್ಬಿಟ್ಟು ಬಂದೆ. ಆಲ್ರೆಡಿ ಇವಾಗ 9 ಗಂಟೆ ಆಗ್ತಾಯಿದೆ, ಇನ್ನೊಂದು 10 ನಿಮಿಷ. ಪಾಪುಗೆ ಊಟನೂ ಕೂಡ ಮಾಡಿಸಿದ್ದಾಯಿತು. ಒಂದು ಸ್ವಲ್ಪ ಸರಿನೇ ಎತ್ತಿಟ್ಟಿದ್ದೀನಿ, ಅದನ್ನು ಇನ್ನು ಸ್ವಲ್ಪ ಹೊತ್ತು ಬಿಟ್ಕೊಂಡು ತಿನ್ನಿಸ್ತೀನಿ. ಏನಮ್ಮ ನಗು ನಿಂದಿವತ್ತು? ಒಂದೇ ಸಲ ಫುಲ್ ಸರಿ ತಿನ್ನಿಸ್ಬಿಟ್ರೆ ಒಂದು ಸ್ವಲ್ಪ ಹಿಂಸೆ ಆಗುತ್ತೆ ನನಗೆ ಅಂದ್ಬಿಟ್ಟು ಅರ್ಧ ಒಂದ್ಸಲ ತಿನ್ನಿಸ್ತೀನಿ, ಇನ್ನರ್ಧ ಒಂದ್ಸಲ ತಿನ್ನಿಸ್ತೀನಿ. ಫುಲ್ ಖುಷಿಯಾಗ್ಬಿಟ್ಟಿದ್ದಾರೆ ಸಾಹೇಬರು, ಆಟ ಆಡಿಸ್ತಾ ಇದ್ದೆ ಅಷ್ಟೊತ್ತಿಂದ. ನಮಗೆ ಊಟಕ್ಕೆ ರೊಟ್ಟಿ ಮಾಡ್ಕೊತೀನಿ. ಮಧ್ಯಾಹ್ನ ಹೆಂಗೂ ಸಾಂಬಾರು ತೊಗೊಂಬಂದಿದ್ದಿದೆ, ಮಟನ್ ಸಾಂಬಾರು ತೊಗೊಂಬಂದಿದ್ರಲ್ಲ ಅದಿದೆ, ಅದಕ್ಕೇ ರೊಟ್ಟಿ ಮಾಡ್ಕೊಂಬಿಡ್ತೀನಿ ಅಷ್ಟೇ. ಇವಾಗ ಊಟ ಬೇರೆ ಇನ್ನೇನು ಮಾಡೋದಕ್ಕೆ ಹೋಗಲ್ಲ. ಸ್ವಲ್ಪ ಮನೆ ಕ್ಲೀನ್ ಮಾಡಿಕೊಂಡೆ, ಗುಡಿಸಿ ಎಲ್ಲ ಒರೆಸಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಒಂಚೂರು ಪಾತ್ರೆ ಇದೆ, ಒಂದು ತೊಳೆಯೋಕೆ ಬರ್ತಾ ಇಲ್ಲ, ಬಂದು ಬಂದು ನನ್ನೇ ತಳ್ತಾನೆ.
<laughs> ಇವಾಗ ಹೋಗ್ಬಿಟ್ಟು ನಾನು ರೊಟ್ಟಿ ಹಾಕೊಂಡು ತಿಂತೀನಿ. ಆಮೇಲೆ ಯಜಮಾನ್ರು ಬಂದಾಗ ಅವ್ರಿಗೆ ಹಾಕೊಡ್ತೀನಿ. ಇಲ್ಲಾಂದರೆ ಅವ್ರು ಕಾಯ್ಕೊಂಡು ಕೂತ್ಕೊಂಡ್ರೆ ಫುಲ್ ಲೇಟ್ ಆಗಿಬಿಡುತ್ತೆ. ಏನ ಏನು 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 ಶುಂದ್ರ.
ಹಾಗೆಯೇ ಒಂದಷ್ಟು ರೇಷನ್ ಕೂಡ ಖಾಲಿ ಆಗಿಬಿಟ್ಟಿತ್ತು. ದೀಪದ ಎಣ್ಣೆ, ಅಡುಗೆ ಎಣ್ಣೆ, ಆ ಥರದ್ದೆಲ್ಲ ಬೇಸಿಕ್ ಐಟಮ್ಗಳು. ಸರಿ ಅಂತ ಹೇಳ್ಬಿಟ್ಟು ಯಜಮಾನ್ರಿಗೆ ಮೆಸೇಜ್ ಕಳಿಸಿದ್ದೆ, ತೊಗೊಂಬಂದಿದ್ದಾರೆ ಅಡುಗೆ ಎಣ್ಣೆ, ದೀಪದ ಎಣ್ಣೆ. ಹಾಗೆ ಪಾಪುದು ಡೈಪರ್ ಬೇಕಿತ್ತು, ಅದನ್ನು ಕೂಡ ಖಾಲಿ ಆಗಿಬಿಟ್ಟಿತ್ತು. ಇವಾಗ ರಾತ್ರಿಗೆ ಬೇಕೇ ಬೇಕಿತ್ತು. ಮೆಟ್ರೋಗೆ ಹೋಗೋಣ ಅಂತ ಹೇಳಿದೆ. ಯಜಮಾನ್ರು ಇಲ್ಲ ಇನ್ನೊಂದ್ಸಲ ಹೋಗೋಣ, ಇವಾಗ ಎಷ್ಟು ಬೇಕು ಅಷ್ಟು ತೊಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ಮನೆಗೇ ತೊಗೊಂಬಂದಿದ್ದು ಎಣ್ಣೆ ಪ್ಯಾಕೆಟು ಮತ್ತು ಡೈಪರೆಲ್ಲ ಕೂಡ. ಹಾಗೆಯೇ ಪೈನಾಪಲ್ ಹಣ್ಣು ಕೂಡ ಕಟ್ ಮಾಡಿಸ್ಕೊಂಡು ತೊಗೊಂಬಂದಿದ್ರು. ತಿಂದೆ, ಸಖತ್ತಾಗಿತ್ತು, ಫುಲ್ ಸ್ವೀಟ್ ಸ್ವೀಟು. ಆದರೆ ಆಮೇಲೆ ಸ್ವಲ್ಪ ನಾಲಿಗೆ ಇಚ್ಚಿಂಗ್ ಆಗುತ್ತೆ. ಆಮೇಲೆ ಒಂದು ಕುಂಬಳಕಾಯಿ ತೊಗೊಂಬಂದಿದ್ರು. ಎಷ್ಟು ಪುಟಾಣಿ ಕುಂಬಳಕಾಯಿ ಗೊತ್ತಾ, ಒಂದ್ಸಲಿ ನಮ್ಮ ಮನೆಗೆ ತಿಂಡಿಗೆ ಸಾಕಾಗುತ್ತೆ ಪಲ್ಯ ಮಾಡಿದ್ರೆ, ಅಷ್ಟು ಪುಟಾಣಿದು ಕುಂಬಳಕಾಯಿ. ಇದು ಒಂದಕ್ಕೇ 20 ರುಪೀಸು, ಚಿಕ್ಕದು ತೊಗೊಂಬಂದಿದ್ರು ಇದು ಒಂದು. ಹಾಗೆಯೇ ಒಂದು ಪ್ಯಾಕೆಟು ಡೈಪರು, ಇದು 8 ಪೀಸ್ ಇರುತ್ತೆ 100 ರೂಪಾಯಿಗೆ. ಇದು ಒಂದು ಪ್ಯಾಕ್ ತೊಗೊಂಬಂದಿದ್ದಾರೆ. ಇವಾಗ ಸದ್ಯಕ್ಕೆ ಬೇಕಾಗುತ್ತೆ, ನೈಟ್ ಹೊತ್ತು ಅಂತೂ ಬೇಕೇ ಬೇಕು ಅವನಿಗೆ. ಹಾಗೆಯೇ ಇದನ್ನೆಲ್ಲನೂ ಕೂಡ ಇವಾಗ ಎತ್ತಿ ಇಡ್ತಾ ಇದ್ದೀನಿ. ಇದು ಒಂದು ಡಬ್ಬಿಲಿ ನಾನು ಎಕ್ಸ್ಟ್ರಾ ಏನೇನು ಐಟಮ್ಸ್ ಇರುತ್ತೆ ಅದನ್ನೆಲ್ಲ ಕೂಡ ಹಾಕಿ ಎತ್ತಿಟ್ಕೊತೀನಿ. ನೋಡಿ ಸರಿ, ಇದು ಪೌಡರು. ಆಮೇಲೆ ಒಂದು ಸಕ್ಕರೆ ಪ್ಯಾಕೆಟ್ ಇದೆ, 5 kg pack. ಅದರಲ್ಲಿ ಒಂದು ಆಗಲೇ 2-3 kg ಖಾಲಿಯಾಗಿದೆ, ಇನ್ನು ಮಿಕ್ಕಿದ್ದನ್ನು ಹಾಗೆ ಎತ್ತಿಟ್ಟಿದ್ದೀನಿ. ಇದೆಲ್ಲ ಎಕ್ಸ್ಟ್ರಾ ಐಟಮ್ಗಳು. ಇದನ್ನು ಒಂದು ಬಾಕ್ಸಿಗೆ ಹಾಕಿ ನೀಟಾಗಿ ಪ್ಯಾಕ್ ಮಾಡಿ ಎತ್ತಿಡ್ತೀನಿ ಕೆಳಗಡೆ. ಈ ವ್ಲಾಗಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ like and share and subscribe to my channel. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.